ಮಂಗಳೂರಿನ ಸುರತ್ಕಲ್ನಲ್ಲಿ ಕಾರ್ಯಾಚರಿಸ್ತಾ ಇರುವ MRPL ಅಂದರೆ Mangaluru refinery and petrochemicals limited ಘಟಕದಲ್ಲಿ ಶುಕ್ರವಾರ ನಡೆದ ದುರಂತದಲ್ಲಿ ಹೈಡ್ರೋಜನ್ ಸಲ್ಫೈಡ್ ಅಂದರೆ ಎಚ್ ಟು ಎಸ್ ಅನಿಲ ಸೋರಿಕೆಯಾಗಿ ಇಬ್ಬರು ಹಿರಿಯ ಆಪರೇಟರ್ಗಳು ಮೃತಪಟ್ಟಿದ್ದು, ಒಬ್ಬರು ಗಾಯಗೊಂಡಿದ್ದಾರೆ. ಟ್ಯಾಂಕ್ ಪ್ಲಾಟ್ಫಾರ್ಮ್ ಮೇಲೆ ಅಸ್ವಸ್ಥರಾಗಿ ಬಿದ್ದಿದ್ದ ಇವರನ್ನ ಕೂಡಲೇ ರಕ್ಷಿಸಿ ಆಸ್ಪತ್ರೆಗೆ ದಾಖಲು ಮಾಡಲಾಯಿತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಮೃತರನ್ನ ಪ್ರಯಾಗ್ರಾಜ್ ಮೂಲದ ಮೂವತ್ಮೂರು ವರ್ಷದ ದೀಪಚಂದ್ರ ಮತ್ತು ಕೇರಳ ಮೂಲದ ಬಿಜಿಲ್ ಪ್ರಸಾದ್ ಅಂತ ಗುರುತಿಸಲಾಗಿದೆ. ಇಬ್ಬರು MRPL ನಲ್ಲಿ ಅನುಭವಿ ಆಪರೇಟರ್ಗಳಾಗಿದ್ರು. ಘಟನೆ ಸಂಭವಿಸಿದಾಗ ದೀಪ್ ಚಂದ್ರ ಮತ್ತು ಬಿಜಿಲ್ ಪ್ರಸಾದ್ ಅವರು ತಮ್ಮ ನಿಗದಿತ ಕರ್ತವ್ಯದ ಭಾಗವಾಗಿ ಮಾಸ್ಕ್ ಧರಿಸಿ ಅನಿಲ ಸೋರಿಕೆಯನ್ನ ಪರಿಶೀಲಿಸುತ್ತಿದ್ರು ಅಂತ ಹೇಳಲಾಗಿದೆ. ಈ ವೇಳೆ ಸಣ್ಣ ಪ್ರಮಾಣದ ಎಚ್ ಟು ಎಸ್ ಅನಿಲ ಸೋರಿಕೆಯಾಗಿದ್ದು, ಅದನ್ನ ಸೇವಿಸಿದ ಪರಿಣಾಮ ಇಬ್ಬರೂ ಅಸ್ವಸ್ಥರಾಗಿ ಟ್ಯಾಂಕ್ ಪ್ಲಾಟ್ಫಾರ್ಮ್ ಮೇಲೆ ಅಸ್ವಸ್ಥಗೊಂಡಿದ್ದಾರೆ. ಅವರನ್ನ ರಕ್ಷಿಸಲು ಮುಂದಾದ ಗದಗ ಮೂಲದ ವಿನಾಯಕನೂರು ಅಸ್ವಸ್ಥರಾಗಿದ್ದು, ಪ್ರಸ್ತುತ ಅವರು ಚಿಕಿತ್ಸೆ ಪಡೆದಿದ್ದಾರೆ. ಮಾಹಿತಿ ತಿಳಿತಾ ಇದ್ದಂತೆ MRPL ಅಗ್ನಿಶಾಮಕ ಮತ್ತು ಸುರಕ್ಷತಾ ತಂಡ ಸ್ಥಳಕ್ಕೆ ಧಾವಿಸಿ ಅನಿಲ ಸೋರಿಕೆಯನ್ನ ಯಶಸ್ವಿಯಾಗಿ ನಿಯಂತ್ರಿಸಿದೆ. ಸದ್ಯ ಪರಿಸ್ಥಿತಿ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿದೆ ಅಂತ ತಂಡ ತಿಳಿಸಿದೆ. ಇನ್ನು ಈ ಘಟನೆಯನ್ನ ಸಿಪಿಐಎಂ ದಕ್ಷಿಣ ಕನ್ನಡ ಜಿಲ್ಲಾ ಘಟಕ ಖಂಡಿಸಿದೆ. MRPL ನಲ್ಲಿ ನಿರ್ಲಕ್ಷ್ಯಗಳಿಂದ ಅವಘಡಗಳು ಸಂಭವಿಸುವುದು ಇದೇ ಮೊದಲಲ್ಲ. ಕಂಪನಿಯ ಸೂಕ್ಷ್ಮ ಘಟಕಗಳಲ್ಲಿ ಇಂತಹ ಸೋರಿಕೆ ಅವಘಡಗಳು ಪುನರಾವರ್ತಿತವಾಗಿ ನಡೀತಾನೆ ಇದೆ. ಸಾವು ನೋವುಗಳು ವರದಿಯಾಗ್ತಿವೆ. ಈಗ ನಡೆದಿರುವ ದುರಂತವನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು. ಸರಿಯಾದ ತನಿಖೆಯನ್ನ ಸರ್ಕಾರದ ವತಿಯಿಂದ ಪ್ರತ್ಯೇಕವಾಗಿ ನಡೆಸಬೇಕು. ಕಂಪನಿಯ ಒಳಗಡೆ ಈವರೆಗೆ ನಡೆದಿರುವ ಅವಘಡಗಳು, ಸೋರಿಕೆಗಳ ಕುರಿತು ಸಮಗ್ರ ವರದಿಯನ್ನ ಪಡೆದುಕೊಳ್ಳಬೇಕು. ಇಂದಿನ ಸೋರಿಕೆ ಹಾಗೂ ನಿರ್ಲಕ್ಷ್ಯದ ಕಾರಣಕ್ಕೆ ಕಂಪನಿಯ ಮೇಲೆ ಕಾನೂನು ಪ್ರಕಾರ ಕಠಿಣ ಕ್ರಮಗಳನ್ನು ಜರುಗಿಸಬೇಕು ಅಂತ ಸಿಪಿಐಎಂ ಒತ್ತಾಯಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.